ಈ ದಿನ ನಾವು ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ಅವಹೇಳನಕಾರಿ ಮಾ ಒಂದು ಈ ಕೆಲಸ ಹುನ್ನಾರ, ಧರ್ಮವನ್ನ ನಾಶ ಮಾಡುವಂತ ಒಂದು ಹುನ್ನಾರ ಏನ್ ನಡೀತಾ ಇದೆಯೋ ಅದನ್ನ ತೀವ್ರತರವಾಗಿ ಖಂಡಿಸಿ ನಾವೊಂದು ಬೃಹತ್ ಒಂದು ಪ್ರತಿಭಟನೆಯನ್ನ ರೇಷ್ಮೆ ನಗರಿ ರಾಮನಗರದಲ್ಲಿ ಹಮ್ಮಿಕೊಂಡಿದ್ವಿ. ಇವತ್ತು ಸಾವಿರಾರು ಜನ ಬಂದು ಇದ್ರೊಳಗೆ ಪಾಲ್ಗೊಂಡಿದ್ದಾರೆ. ನಾವು ಸರ್ಕಾರ ಮತ್ತೆ ಆ ಏನು ಆ ಜನಗಳಲ್ಲಿ ಒಂದು ಹಕ್ಕೊತ್ತಾಯನ ಮಾಡ್ತಾ ಇದೀವಿ. ನೀವು ಯಾವ ವಿಚಾರವನ್ನ ಹಿಡ್ಕೊಂಡು ಇವತ್ತು ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಾ ಇದ್ದೀರೋ ಅದನ್ನ ನಿಮ್ಮಲ್ಲಿ ಏನಾದ್ರೂ ಸಾಕ್ಷಿಗಳಿದ್ರೆ ದಯವಿಟ್ಟು ಕೋರ್ಟ್ ಕೊಡಿ. ಇವತ್ತು ಕಳೆದ ಪ್ರಕರಣದಲ್ಲಿ ಅಷ್ಟೇ ನಾವು ಭಾರತ ಸಂವಿಧಾನ ಎಷ್ಟು ಸುಭದ್ರವಾಗಿದೆ ಅಂತ ನಮಗೆ ತೋರಿಸ್ಕೊಟ್ಟಿದೆ. ಹಾಗಾಗಿ ನಿಮ್ಮಲ್ಲಿ ಏನಾದ್ರೂ ಆ ಪ್ರಕರಣದ ಬಗ್ಗೆ ಸಂಬಂಧಪಟ್ಟಂತ ಮಾಹಿತಿ ಇದ್ರೆ ದಯವಿಟ್ಟು ಕಾನೂನು ಕೊಡಿ. ಅದನ್ನ ಬಿಟ್ಟು ನೀವು ಜನಗಳ ಭಾವನೆಗಳಿಗೆ, ಧರ್ಮಕ್ಕೆ ಧಕ್ಕೆ ತರುವಂತ ಹೋರಾಟ ನೀವೇನಾದ್ರೂ ಮಾಡಿದ್ರೆ ಇದು ಬರೀ ಸ್ಯಾಂಪಲ್ ಅಷ್ಟೇ. ಇನ್ನು ಉಗ್ರವಾದ ಹೋರಾಟ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಹಮ್ಮಿಕೊಳ್ತೀವಿ. ನಿಜವಾಗ್ಲೂ ಇದರ ಪರಿಣಾಮ ತುಂಬಾ ಕೆಟ್ಟಾಗಿರುತ್ತೆ ಅಂತ ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಅದನ್ನೇ ಹೇಳ್ತಾರೆ ಸರ್, ಧರ್ಮೋ ರಕ್ಷಿತಿ ರಕ್ಷಿತಃ ಅಂತ. ಇಲ್ಲಿ ತನಕ ಯಾವ ಕ್ಷೇತ್ರ ಏನು ಮಾಡ್ತಾ ಇಲ್ಲ, ಒಂದು ಧಾರ್ಮಿಕ ಕ್ಷೇತ್ರ ಇಡೀ ದೇಶದಲ್ಲಿ ಏನು ಮಾಡ್ತಾ ಇಲ್ಲೋ ಅದನ್ನ ಶ್ರೀ ಕ್ಷೇತ್ರ ಮಾಡ್ತಾ ಇದೆ. ಹಾಗಾಗಿ ಯಾವ ಸೇವಾ ಕ್ಷೇತ್ರದಲ್ಲಿ ಮಹಿಳೆ ಸಬಲೀಕರಣದಿಂದ ಹಿಡಿದು ದೇ ರಾಜ್ಯವನ್ನ ಒಂದು ಆ ಬೃಹತ್ ಮಟ್ಟದಕ್ಕೆ ತಗೊಂಡೋಗ್ತಿರುವಂತಹ ಒಂದು ಆ ಸಂಸ್ಥಾನದ ಬಗ್ಗೆ ಕೆಲವು ಕುಡಿ ಕಿಡಿಗೇಡಿಗಳು ವೈಯಕ್ತಿಕವಾಗಿ ಅವರವರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಈ ಕ್ಷೇತ್ರ ಧರ್ಮಸ್ಥಳ ಮತ್ತೆ ಪೂಜ್ಯರ ಮೇಲೆ ನಿಜವಾಗ್ಲೂ ಒಂದು ಅಪಾದನೆ ಮಾಡ್ತಾ ಇದ್ದಾರೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವೇನ್ ಹೇಳ್ಬೇಕಾಗಿಲ್ಲ, ಮಾಧ್ಯಮ ಮಿತ್ರರು ತೋರಿಸ್ತಾ ಇದ್ರಿ ಪ್ರತಿದಿನ ಏನೇನ್ ಆಗ್ತಾ ಇದೆ ಅಂತ. ಅವೆಲ್ಲ ಪಾಯಿಂಟ್ಸ್ಗಳು ನಮ್ಗೇನು ಸಿಕ್ಕಿಲ್ಲ. ಸೊ ಮತ್ತೀಗ ಇನ್ನ ನೂರು ಜನ ಉಟ್ಕೊಳ್ತಾರೆ. ಅದಕ್ಕೆ ಇವರು ಸರ್ಕಾರನೂ ಕೂಡ ಮನ್ನಣೆ ಕೊಡಬಾರದು. ಏನು ಈ ನಕಲಿ ಆ ಇವರಿದ್ದಾರೆ, ಇವ್ರನ್ನೆಲ್ಲ ಶಿಕ್ಷಿಸ್ಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.